ನಮಸ್ಕಾರ ಸ್ನೇಹಿತರೆ, ಇವತ್ತು ಡಿಸೆಂಬರ್ 31, 2023. ಇವತ್ತಿನ ಶಿಕಾರಿಪುರದ ದಿನಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದಿದೆ. ಈ ಸ್ವತ್ತು ಸಿಗದೆ ಆತ್ಮಹತ್ಯೆಗೆ ಯತ್ನ. ಈ ಸ್ವತ್ತು ಪಡೆಯಲು ಪುರಸಭೆಗೆ ಅಲೆದು ಅಲೆದು ಸುಸ್ತಾಗಿ ಹೆಂಡತಿ ಮಗುವಿನೊಂದಿಗೆ ವ್ಯಕ್ತಿಯೊಬ್ಬ ಪುರಸಭೆಯ ಮುಂಭಾಗ ಶನಿವಾರ ಪೆಟ್ರೋಲ್ ಸುರಿದಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದನು. ಪಟ್ಟಣದ ಮುನಿರತ್ನ ಎಂಬಾತ ಜಯಣ್ಣ ಲೇಔಟ್ನಲ್ಲಿ ನಿವೇಶನವನ್ನು ಖರೀದಿಸಿದ್ದು, ಸದರಿ ನಿವೇಶನವನ್ನು ಎರಡು ಭಾಗಗಳಾಗಿ ವಿಂಗಡಿಸಿದ ಕಾರಣ ಈ ಸ್ವತ್ತು ನೀಡಲು ಹಲವು ವರ್ಷಗಳಿಂದ ಪುರಸಭೆಗೆ ಅಲೆಯುತ್ತಿದ್ದರು. ಆದರೂ ಈ ಸ್ವತ್ತು ದೊರಕದ ಕಾರಣ ತಾಳ್ಮೆಯನ್ನು ಕಳೆದುಕೊಂಡು ಆತ್ಮಹತ್ಯೆಗೆ ಮುಂದಾದರು. ಆಗ ಸ್ಥಳೀಯರು ಮತ್ತು ಸಿಬ್ಬಂದಿ ತಡೆದರು. ಈ ಬಗ್ಗೆ ಪುರಸಭೆ ಮುಖ್ಯಾಧಿಕಾರಿ ಭರತ್ ಪ್ರತಿಕ್ರಿಯಿಸಿ, ಇನ್ನು 15 ದಿನಗಳ ಒಳಗಾಗಿ ನಗರ ಗ್ರಾಮೀಣ ಯೋಜನಾ ಪ್ರಾಧಿಕಾರದೊಂದಿಗೆ ಪತ್ರ ವ್ಯವಹರಿಸಿ ಸಮಸ್ಯೆಯನ್ನು ಬಗೆಹರಿಸಿಕೊಡುವುದಾಗಿ ಭರವಸೆ ನೀಡಿದರು ಅಂತ ಹೇಳಿ ಪತ್ರಿಕೆಯಲ್ಲಿ ಬಂದಿದೆ. ಈ ವಿಷಯ ಓದಿದ ಮೇಲೆ ನನಗನ್ಸಿದ್ದೇನು ಅಂದರೆ, ಶಿಕಾರಿಪುರದ ಪುರಸಭೆಯಲ್ಲಿರ್ತಕ್ಕಂಥವ್ರು ಈ ಸ್ವತ್ತಿಗೆ ಅರ್ಜಿ ಕೊಟ್ಟರೆ 7-8 ವರ್ಷಗಳಿಂದನೂ ಅಲಿಸ್ತಾ ಇರೋವಂಥ ಒಂದು ಪ್ರಸಂಗ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. 85 ವರ್ಷದ ಸೀನಿಯರ್ ಸಿಟಿಸನ್ನು 20 140 ಅಳತೆಯ ನಿವೇಶನಕ್ಕೆ ಅರ್ಜಿ ಕೊಟ್ಟಾಗ ಮೊದಲು 20 75 ಈ ಖಾತೆಯನ್ನು ಮಾಡಿಕೊಟ್ಟು ಅದು ತಪ್ಪು ತಪ್ಪು ಖಾತೆ ಮಾಡಿಕೊಟ್ಟಿದ್ದಾರೆ. ಅದನ್ನು ಪ್ರಶ್ನಿಸಿ AC court ಸಾಗರದಲ್ಲಿ ಪ್ರಶ್ನಿಸಿದಾಗ ಅವರು ಸರಿ ಮಾಡಿಕೊಡಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಆ ಆದೇಶದ ಮೇಲೇನೂ ಖಾತಾ ಮಾಡಿಕೊಡೋದಕ್ಕೆ ಈಗಲೂ ಓಡಾಡಿಸ್ತಾ ಇದ್ದಾರೆ. ಅವರು ಈಗ ಇದೇ ರೀತಿ ಪುರಸಭೆ ಮುಂದೆ ಉಪವಾಸ ಸತ್ಯಾಗ್ರಹ ಕೂತ್ಕೊಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಈ ರೀತಿ ಹಲವಾರು ಅರ್ಜಿಗಳು ಈ ಖಾತೆಗೆ ಕೊಟ್ಟಂಥ ಅರ್ಜಿಗಳನ್ನು ಪುರಸಭೆಯ ಅಧಿಕಾರಿಗಳು ಮಾಡಿಕೊಡದೆ ಸತಾಯಿಸ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಈ ರೀತಿ ಯಾರ್ಯಾರು ಅರ್ಜಿಗಳನ್ನು ಕೊಟ್ಟು ನಿಮಗೆ ಈ ಖಾತಾ ಮಾಡಿಕೊಟ್ಟಿಲ್ವೋ ಅವರು ದಯವಿಟ್ಟು ನಮ್ಮ ಕಾಮೆಂಟ್ಸ್ ಬಾಕ್ಸಲ್ಲಿ ನಿಮ್ಮ ಹೆಸರು, ವಿಳಾಸ, ಫೋನ್ ನಂಬರನ್ನು ಹಾಕಿ ನಾವು ನಿಮ್ಮ ಸಂದರ್ಶನವನ್ನು ಮಾಡಿ ಈ ನಮ್ಮ ವಾಹಿನಿಯಲ್ಲಿ ಪ್ರಸಾರ ಮಾಡ್ತೀವಿ. ಇದ್ರ ಜೊತೆಗೆ ಏನು ಸರ್ಕಾರ ಇದೆಯಲ್ಲ, ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ ಈ ಸರ್ಕಾರಕ್ಕೆ ಕೆಟ್ಟ ಹೆಸರು ತರೋವಂಥ ಅಧಿಕಾರಿಗಳು ಅಲ್ಲಲ್ಲೇ ಪುರಸಭೆಯಲ್ಲಿ ಮಾಡ್ತಾ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಇದಕ್ಕೆ ಕೃಷ್ಣೇ ಬೈರೇಗೌಡರು ಕಂದಾಯ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು ಅಂತ ನಾನು ಕೇಳ್ಕೊಂತೀನಿ. ಆ ಶಿವಮೊಗ್ಗ DC ಅವರು ಹೇಳಿದ್ರು ಖಾತೆ ಮಾಡಿಕೊಡ್ತಾ ಇಲ್ಲ. ಎಷ್ಟು ಮಂಡು ಬಿದ್ದಿದ್ದಾರೆ ಅಂದರೆ ಇವ್ರಿಗೆ ಯಾವ ರೀತಿ ಸರ್ಕಾರ ಅವ್ರನ್ನ ನೋಡ್ಕೊತಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ರೀತಿ ತಪ್ಪು ತಪ್ಪು ಕೆಲಸ ಮಾಡ್ತಾ ಇದ್ದಂಥವ್ರಿಗೆ ಶಿಕ್ಷೆನ ಗುರಿಪಡಿಸ್ಬೇಕು ತಾವು. ಸರ್ಕಾರ ಇದ್ರ ಬಗ್ಗೆ ಶಿಕ್ಷೆ ಗುರಿಪಡಿಸಿ ಜನಕ್ಕೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಅಧಿಕಾರಿಗಳನ್ನು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ನಮ್ಮ ವಾಹಿನಿ ಮುಖಾಂತರ ಎಚ್ಚರಿಸ್ತಾ ಇದ್ದೀವಿ. ಜೊತೆಗೆ ಇದ್ರ ಬಗ್ಗೆ ಕಾನೂನು ತಿದ್ದುಪಡಿನೂ ಆಗಬೇಕು. ಯಾರ್ಯಾರು ತಪ್ಪು ತಪ್ಪು ಮಾಹಿತಿಗಳನ್ನು ನೀಡಿ ಅರ್ಜಿಯನ್ನು ಕೊಟ್ಟಾಗ ಅವ್ರಿಗೆ ಮಾಡಿಕೊಡ್ತಾ ಇದ್ದಾರೆ. ಇದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಪರ್ಟಿಕ್ಯುಲರ್ಲಿ ಶಿಕಾರಿಪುರದ ಪುರಸಭೆಯಲ್ಲಿ ಯಾರ್ಯಾರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ ಈ ಹಿಂದೆ ಈಗಿರ್ತಕ್ಕಂಥ ಅಧಿಕಾರಿಗಳು, ಅದನ್ನು COD CID ತನಿಖೆಗೆ ವಹಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಂತೀನಿ. ಈ ರೀತಿ ತಪ್ಪು ಕೆಲಸಗಳನ್ನು ಮಾಡಿ ಸರ್ಕಾರಕ್ಕೂ ಆಗ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಪಾರ್ಟಿಗಳವ್ರಿಗೆ ಕೆಟ್ಟ ಹೆಸರು ತರ್ತಾ ಇರ್ತಕ್ಕಂಥ ಅಧಿಕಾರಿ ವರ್ಗದವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ಸ್ ಹಾಕಿ. ಈ ಮುಂದಿನ ಎಪಿಸೋಡ್ನಲ್ಲಿ ಯಾರ್ಯಾರಿಗೆ ಶಿಕಾರಿಪುರ ಪುರಸಭೆಯಲ್ಲಿ ಅನ್ಯಾಯ ಆಗಿದೋ ಅದನ್ನು ಎಪಿಸೋಡ್ ಮಾಡಿ ಹಾಕ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.